ಕನ್ನಡ ಸಿನಿಮಾ ಹಾಗೆ ಕಿರುತೆರೆಗೆ Aruna Balaraj ಅವರು ಪ್ರೀತಿ ಪಾತ್ರ ನಟಿ. ಮಗಳು, ಅಕ್ಕ, ತಾಯಿ ಹೀಗೆ ಅನೇಕ ವಿಶೇಷ ಪಾತ್ರಗಳಲ್ಲಿ ಅಭಿನಯಿಸಿ ಪ್ರೇಕ್ಷಕರ ಮನೆ ಗೆದ್ದಿದ್ದಾರೆ. ಇವರು ಅಭಿನಯಿಸಿರುವ ಸಿನಿಮಾಗಳ ಸಂಖ್ಯೆ ಈಗಾಗಲೇ 100 ದಾಟಿದೆ. ಧಾರಾವಾಹಿಗಳ ಮೂಲಕ ದಿನ ಮನೆ ಮನೆಗೂ ತಲುಪಿ ಮಾತಾಗಿರುವಂತಹ ರಾಜ್ಯ ಪ್ರಶಸ್ತಿ ಪುರಸ್ಕೃತೆ Aruna Balaraj ಅವರು ನಮ್ಮ ಜೊತೆ ಇದ್ದಾರೆ. BhargaviLLB ಧಾರಾವಾಹಿಯ ಪ್ರೋಮೋ ಸಹ ರಿಲೀಸ್ ಆಗಿದೆ. ಈ ಧಾರಾವಾಹಿಯಲ್ಲಿ ಇವರ ಪಾತ್ರ ಏನು, ಅದರ ವಿಶೇಷತೆ ಏನು, ಅವರನ್ನೇ ಕೇಳಬೇಕು. ನಮಸ್ಕಾರ ಮ್ಯಾಮ್, ಹೇಗಿದ್ದೀರಿ?
ನಮಸ್ಕಾರ, ಚೆನ್ನಾಗಿದ್ದೀನಿ, thank you.
ಹೊಸ ಧಾರಾವಾಹಿ ಪ್ರೋಮೋ ರಿಲೀಸ್ ಆಗಿದೆ. ಈಗ ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ದಾರೆ, ನಿಮ್ಮ ಪಾತ್ರ ಏನಿರ್ಬೋದು, ಇದರಲ್ಲಿ ಹೇಗಿರ್ತಾರೆ ಅನ್ನೋದು. ನಿಮ್ಮ ಪಾತ್ರದ ಒಂದು ಚಿಕ್ಕ ಪರಿಚಯ.
ನನ್ನ ಪಾತ್ರದ ಪರಿಚಯ ಎಲ್ರಿಗೂ ಹೇಳಬೇಕು ಅಂದರೆ, ಭಾರ್ಗವಿಯವರ ತಾಯಿಯ ಪಾತ್ರ ನಾನು ಮಾಡ್ತಾಯಿದ್ದೀನಿ.
ಹ್ಮ್
ಪಾತ್ರದ ಹೆಸರು ಅನ್ನಪೂರ್ಣ ಅಂತ.
ಹ್ಮ್
ಇದು ನಾರ್ಮಲ್ ಆಗಿರುವಂಥ ತಾಯಿ ಪಾತ್ರನೇ, ನೋಡಿದ ತಕ್ಷಣ ಆ ಥರನೇ ಅನಿಸುತ್ತೆ.
ಹ್ಮ್ ಹ್ಮ್
ಇವಾಗಲೇ ಪ್ರೋಮೋಸ್ ನೋಡಿರೋರ್ಗೆ ಅನಿಸುತ್ತೆ ಇವಳು ತುಂಬ ಸಿಡುಕ್ತಾ ಇದ್ದಾಳೆ, ರೇಗ್ತಾ ಇದ್ದಾಳೆ, ಆ ಥರದ್ದು ಅನಿಸುತ್ತೆ. ಬರೀ ಅದು ಒಂದೇ ಶೇಡಲ್ಲ, ನನ್ನ ಪಾತ್ರಕ್ಕೆ ಇನ್ನೂ ಹಲವಾರು ಶೇಡ್ಗಳು ಇದೆ.
ಹ್ಮ್
ತುಂಬ ಅಸಹಾಯಕತೆ, ದುಃಖ ಆದಾಗ, ಸಂತೋಷ ಆದಾಗ, ಎಕ್ಸೈಟ್ ಆದಾಗ ಹೇಗೆ ಹೇಗೆಲ್ಲ ತಾಯಿ ನಿಭಾಯಿಸ್ತಾಳೆ ಮನೆಯಲ್ಲಿ, ಅದೇ ಈ ಪಾತ್ರದ ವಿಶೇಷ.
ಹ್ಮ್ ಹ್ಮ್. ಈಗಾಗಲೇ ಧಾರಾವಾಹಿಯ ಒಂದು ಶೂಟಿಂಗ್ ಶುರು ಆಗಿದೆ.
ಹ್ಞೂ
ನೀವು ಹೊಸ ನಟರ ಜೊತೆ ಕೆಲಸ ಮಾಡೋದಕ್ಕೆ ಸಿಗುತ್ತೆ, ಒಂದು ಹೊಸ ಪ್ರಾಜೆಕ್ಟ್ ಆಗ್ತಿದ್ದಂಗೆ ಕೆಲವರು ಪರಿಚಯ ಇರ್ತಾರೆ, ಕೆಲವರು ಹೊಸೊಬ್ರು ಇರ್ತಾರೆ.
ಹ್ಞೂ ಹ್ಞೂ
ಈ ಸೀರಿಯಲ್ನ ಹೀರೋ ಹೀರೋಯಿನ್ ಅಂತ ಹೇಳೋದಾದ್ರೆ ರಾಧಾ ಹಾಗೂ ಮನೋಜ್ ಅವರು, ಅವ್ರ ಜೊತೆ ವರ್ಕ್ ಮಾಡಿದ್ದು ಹೇಗೆ ಅನ್ನಿಸ್ತಾ ಇದೆ?
ಹ್ಞೂ
ಅಂದ್ರೆ ಒಂದು ಯಂಗ್ ಎನರ್ಜಿ ಜೊತೆ ವರ್ಕ್ ಮಾಡುವಾಗ.
ಹ್ಞೂ ಹೌದು, ಇದು ಆ್ಯಕ್ಚುಲಿ ಒಂದು ಚಾಲೆಂಜ್, ಇಲ್ಲ ಅಂತಲ್ಲ.
ಹಾ.
ಮೊದಲನೇದಾಗಿ ಸೆಟ್ಟಿಗೆ ನಾವು ಹೋದಾಗ ಎಲ್ಲರೂ ಹೊಸಬ್ರೇ ಆಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ನನಗೆ RRR creation, Sapna madam ಅವ್ರ ಪ್ರೊಡಕ್ಷನ್ ಹೌಸ್ ಹೊಸದು.
ಹ್ಮ್ ಹ್ಮ್
ನಾನು ಫಸ್ಟ್ ಟೈಮ್ ಅವ್ರ ಪ್ರೊಡಕ್ಷನ್ ಹೌಸಲ್ಲಿ ಕೆಲಸ ಮಾಡ್ತಾರೆ. ಸೊ ಪ್ರೊಡಕ್ಷನ್ ಹೌಸ್ ಹೊಸದು, ಕ್ಯಾಮ್ರಾಮನ್ಗಳು ಹೊಸಬ್ರು, ಅಂದರೆ ಎವ್ರಿ ಡೇ ವರ್ಕ್ ಮಾಡೋಕ್ಕೆ. ಅದರ್ವೈಸ್ ಗೊತ್ತಿರ್ತಾರೆ, ಹಲವೊಂದಿರ್ತೀವಿ, ಯಾವುದೋ ಒಂದು ಅರ್ಧ ಗಂಟೆನೋ 1 ಅವರು ವರ್ಕ್ ಮಾಡಿರ್ತೀವಿ, ಇಲ್ಲ ಆ ಥರ ಆಗಿರುತ್ತೆ.
ಹ್ಮ್ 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 ಹ್ಮ್
ಬಟ್ ಇದರಲ್ಲಿ ಏನಾಗುತ್ತೆ ಅಂದರೆ, ಧಾರಾವಾಹಿನಲ್ಲಿ ಶೂಟ್ ಮಾಡುವಾಗ ಒಂದು ಇಡೀ ದಿನ, ಆಮೇಲೆ ಅದು ಕಂಟಿನ್ಯೂಸ್ ಪ್ರೋಸೆಸ್.
ಹ್ಮ್ ಹ್ಮ್
ಅದು ಒಂದು ಸೆಟ್ ಹುಡುಗ, ಪ್ರೊಡಕ್ಷನ್ ಹುಡುಗನಿಂದ ಹಿಡಿದು ಎಲ್ರಿಗೂ ಎಲ್ಲರ ಪರಿಚಯವೂ ನಾವು ಮಾಡ್ಕೋಬೇಕಾಗತ್ತೆ, ಆ್ಯಂಡ್ ಎಲ್ಲರ ಜೊತೆ ಹೊಂದ್ಕೋಬೇಕಾಗತ್ತೆ, ನಮ್ಮತನ ನಾವು ಏನು ಅನ್ನೋದನ್ನು ಅವ್ರಿಗೂ ಗೊತ್ತಾಗಿಸ್ಬೇಕಾಗತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ಇದು challenge, every minute is a challenge, ಆ ಥರ ಆಗುತ್ತೆ. ಹೋಗ್ತಾ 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 ಒಬ್ರಿಗೊಬ್ರು ಅಭ್ಯಾಸ ಆಗ್ತಾ ಹೋಗ್ತೀವಿ, ಒಬ್ರಿಗೊಬ್ರು ಏನು ಅಂತ ಅರ್ಥ ಆಗ್ತಾ ಹೋಗುತ್ತೆ.
ಹ್ಮ್
ಆಗ ಕೆಲಸ ತುಂಬ ಸುಗಮವಾಗಿ ಸಾಗ್ತಾ ಹೋಗುತ್ತೆ. ಬಿಗಿನಿಂಗಿಂದಾನೇ ಆ ರೀತಿಯಾಗಿ ಸಾಗಿಸ್ಕೊಂಡು ಹೋಗಬೇಕಾಗಿರುವಂಥ ಜವಾಬ್ದಾರಿ ಸೀನಿಯರ್ ಆರ್ಟಿಸ್ಟ್ಗಳ ಮೇಲಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಯಾಕಂದರೆ ನಾವು ಮೊದಲೇ ಇಂಥದನ್ನೆಲ್ಲ ನೋಡಿರ್ತೀವಿ, ನೋಡಿಕೊಂಡೇ ಬಂದಿರ್ತೀವಲ್ವ. ಸೊ ಇದನ್ನು ಅಷ್ಟೇ ಸುಗಮವಾಗಿ ಸಾಗಿಸ್ಕೊಂಡು ಹೋಗಬೇಕು. ಯಾರಿಗೂ ಅಲ್ಲಿ ಅದು ಹೊಸದು ಅಂತ ಅನ್ನಿಸ್ಬಾರ್ದು, ಅವ್ರು ಯಾರು ಹಂಚ್ಕೊಳ್ಬಾರ್ದು, ಅಥವಾ ಅದು ಏನು ಆ ಥರ ಆಗದೆ ಇರೋ ಹಾಗೆ ನಾವು ಅದನ್ನು ಜವಾಬ್ದಾರಿ ತೊಗೊಂಡು ನಿಭಾಯಿಸ್ಕೊಂಡು ಹೋಗಬೇಕು. ಇದು ಯಾವ ರೂಲ್ ಬುಕ್ಕಲ್ಲೂ ಬರ್ದಿರಲ್ಲ ಅಥವಾ ಯಾವ ಅಗ್ರಿಮೆಂಟು ಆಗಿರಲ್ಲ. It is just general knowledge. ಅದನ್ನು ಎಲ್ಲರೂ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ.
ನೀವು ಹೇಳ್ತಿದ್ರಿ ಮ್ಯಾಮ್, ನನಗೊಂದು ಕ್ಯೂರಿಯಾಸಿಟಿ ಇದೆ. ಆಲ್ಮೋಸ್ಟ್ 2 ದಶಕಗಳ ಮೇಲಾಯಿತು ನೀವು ನಟಿಯಾಗಿ ಅಭಿನಯಿಸ್ತಾ ಬಂದು. ಒಬ್ಬ ಸೀನಿಯರ್ ಆರ್ಟಿಸ್ಟ್ ಆಗಿ ಸೆಟ್ಟಲ್ಲಿ ನಾವು ಅದನ್ನ ಈಸಿ ಮಾಡ್ಕೊಡ್ಬೇಕಾಗತ್ತೆ ಎಲ್ರಿಗೂ ಅಂತ ಹೇಳ್ತಿದ್ರಿ. ಹೇಗಿದೆ ಆಗಿನ ಒಂದು ಸೀರಿಯಲ್ ಶೂಟಿಂಗ್ ವಾತಾವರಣಕ್ಕೂ ಈಗಿನ, ಅಂದರೆ ಸಾಕಷ್ಟು ಡೆವಲಪ್ಮೆಂಟ್ಸ್ ಆಗಿದೆ, ಅಂದರೆ technical wise and other aspects. ಆಗ ಶೂಟಿಂಗ್ ಸಮಯ ಹೇಗಿರ್ತಿತ್ತು, ಈಗ ಹೇಗಿದೆ?
ಶೂಟಿಂಗ್ ಸಮಯ ಏನು ಬದಲಾಗಿಲ್ಲ. ನಾನು ಹೊಸದಾಗಿ ಹೋದಾಗ ನನಗೆ ನನ್ನ ಸೀನಿಯರ್ಸ್ ಹೆಲ್ಪ್ ಮಾಡಿದರು. ಸರೋಜ ಶ್ರೀಶೈಲನ್ ಮೇಡಮು ಮತ್ತು ಶಿವಾನಂದ್ ಸರು ನನಗೆ ಫಸ್ಟ್ ಅಪ್ಪ ಅಮ್ಮ ಆನ್ ಸ್ಕ್ರೀನ್ ಮನ್ವಂತರ ಧಾರಾವಾಹಿಯಲ್ಲಿ. ಅವರ ಪ್ರೋತ್ಸಾಹದ ಮಾತುಗಳಿಂದ, ಅವರ ಧೈರ್ಯದಿಂದ ನನ್ನ ಪಾತ್ರ ತುಂಬ ಚೆನ್ನಾಗಿ ಮೂಡಿಬಂತು ಅಲ್ಲಿ. ಅದನ್ನು ನಾನು ಕಡೆ ದಿನಗಳವರೆಗೂ ನೆನಪಿಸ್ಕೊಳ್ಳೇಬೇಕು ಅವರಿಬ್ಬರನ್ನು. ಆ ಒಂದು ಇದನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ನಾನೊಬ್ಬಳೇ ಅಲ್ಲ, ಅವ್ರ ಜೀವನದಲ್ಲಿ ಬಂದಂಥ ಸಾಕಷ್ಟು ಆರ್ಟಿಸ್ಟ್ಗಳಿಗೆ ಅವ್ರು ಇದೇ ಥರನೇ ಮಾಡಿರ್ತಾರೆ. ಸೊ ನಾನೇನು ಅದಕ್ಕೆ ಎಕ್ಸೆಪ್ಷನ್ ಅಲ್ಲ, ನಾನು ಅದಕ್ಕೆ ಒಳಗಾದೆ. ಆ ಥರ ತುಂಬ ಸೀನಿಯರ್ ಆರ್ಟಿಸ್ಟ್ಗಳನ್ನ ನಾನು ನೆನಪಿಸ್ಕೊಳ್ಳೇಬೇಕು. ಎವ್ರಿ ಡೇ ನನಗೆ ಯಾವುದೋ ಒಂದು ಕಾರಣಕ್ಕೆ ಯಾರಾದರೂ ಒಬ್ಬರಾದರೂ ನೆನಪಾಗೇ ನೆನಪಾಗ್ತಾರೆ. ಸುಂದರಶ್ರೀ ಅವರು, ಶ್ರೀಲಲಿತಾ ಮೇಡಮ್ಮು, ಗಿರಿಜಾ ಲೋಕೇಶ್ ಮೇಡಮ್ಮು, ಆಮೇಲೆ ಆಶಾಲತಾ ಅವರು. ಆ ಥರ ಒಂಥರ ಒಂದು ಫ್ಯಾಮಿಲಿ ಥರ ಆಗ್ಬಿಟ್ಟಿರ್ತೀವಿ ನಾವು ಯಾವುದಾದ್ರೂ ಒಂದು ಧಾರಾವಾಹಿನಲ್ಲಿ ಕೆಲಸ ಮಾಡಬೇಕು ಅನ್ನೋ ಥರ ಆದರೆ. ಆಗ ನಾವು ಎಲ್ಲ <clears throat> ಒಂದೇ ಜಾಗದಲ್ಲಿ ಕೂತು ಊಟ ಮಾಡ್ತೀವಿ, ರೆಡಿ ಆಗ್ತೀವಿ. ಆಗ ಒಬ್ರಿಗೊಬ್ರು ಹೆಲ್ಪ್ ಮಾಡೋದು, ಒಬ್ರಿಗೊಬ್ರು ಟೀಸ್ ಮಾಡೋದು, ಅಥವಾ ತಮಾಷೆಯಲ್ಲಿ ನಗಿಸೋದು, ಈ ಎಲ್ಲವೂ ಆಗ್ತಿರುತ್ತೆ ಬ್ಯಾಕ್ ಟು ಬ್ಯಾಕ್. ಸೊ ಆವಾಗ ನಮ್ಗೊಬ್ರಿಗೊಬ್ರು ಬಾಂಧವ್ಯ ಹಾಗೇನೆ ಬೆಳ್ಕೋತಾ ಹೋಗುತ್ತೆ. ಅದರಿಂದ ಸಾಕಷ್ಟು ಕಲಿಬೋದು ನಾವು, ಪ್ರತಿಯೊಬ್ಬರಿಂದನೂ ಕಲಿಬೋದು, ಚಿಕ್ಕವರು ದೊಡ್ಡವರು ಅಂತ ಅಲ್ಲ. ಒಬ್ಬೊಬ್ಬರ ಅನುಭವ ಒಂದೊಂದು ಥರ ಇರುತ್ತೆ. ನಮಗೆ ಏನು ಬೇಕೋ ಅದನ್ನು ನಾವು ತೊಗೋಬೇಕು, ಅದನ್ನು ಪರ್ಸ್ನಲ್ ಲೈಫಲ್ಲೂ ನಾವು ಅಳವಡಿಸ್ಕೊಂಡು ಬಿಡಬೇಕು. ಯಾವ್ದು ನಮ್ಗೆ ಇಷ್ಟ ಆಗಲ್ವೋ ನಾವೇನು ಮಾಡೋಕ್ಕಾಗಲ್ಲ, ಆ ವ್ಯಕ್ತಿ ಇರೋದೇ ಹಾಗೆ, ಬಿಟ್ಬಿಡಬೇಕು ಅಷ್ಟೆ. ಹಾಗೆ ಈ ಥರದ್ದನ್ನೆಲ್ಲವನ್ನು ನನಗೂ ನನ್ನ ಸೀನಿಯರ್ಸ್ ಹೇಳ್ಕೊಡ್ತಾ ಹೋದರು. ಕೆಲವೊಂದು ಜೀವನ ಪಾಠ ಕಲಿಸ್ತಾ ಹೋಯಿತು, ಕೆಲವೊಂದು ನಾವು ನೋಡಿ ನೋಡಿ ಕಲಿತಾ ಹೋದ್ವಿ. ಆ ಥರ ಬಂದಂಥ ಆ ಡೈರೆಕ್ಟರ್ಗಳು, ಕ್ಯಾಮ್ರಾಮನ್, ರೈಟರ್ಸ್ ಎಲ್ಲರೂ ಹೆಲ್ಪ್ ಮಾಡಿರ್ತಾರೆ ಒಂದು ಆರ್ಟಿಸ್ಟ್ ರೂಪುಗೊಳ್ಳೋದಕ್ಕೆ, ಒಂದು ಪಾತ್ರವಾಗೋದಕ್ಕೆ ಅಂತ ಅವರು ಪರಿಶ್ರಮ ಪಡ್ತಾರೆ. ಯಾವುದೇ ಪಾತ್ರ ಆಗಿರ್ಬೋದು. ಪುಣ್ಯಕೋಟಿ ಅನ್ನೋ ಒಂದು ಧಾರಾವಾಹಿನಲ್ಲಿ ನನ್ನ ಪಾತ್ರದ ಹೆಸರು Aruna ಅಂತಾನೆ. ಆ Aruna ರೂಪುಗೊಳ್ಳೋದಕ್ಕೆ ಡೈರೆಕ್ಟ್ರು, ಕ್ಯಾಮ್ರಾಮೆನ್ನು, ರೈಟರು, ಸೌಂಡ್ ರೆಕಾರ್ಡಿಸ್ಟು, ಮೇಕಪ್ಪು ಎಲ್ಲರೂ ಒಂದು ಟೀಮ್ ಅಲ್ವಾ ನಾವೆಲ್ಲರೂ. ಎಲ್ಲರೂ ಪರಿಶ್ರಮ ಪಟ್ಟಿದ್ದಕ್ಕೇ Aruna ಒಂದು ಸಮಾಜ ಸೇವಕಿಯಾಗಿ ಉಳ್ಕೊಂಡು ಇವತ್ತಿಗೂ ಜನ ಹೋದರೆ ನೆನೆಸ್ಕೊಳ್ಳೋವಂಥ ಪಾತ್ರ ಅದು. ಆ ಥರ ಆಗುತ್ತೆ. ಪ್ರತಿಯೊಂದು ಧಾರಾವಾಹಿಲೂ ಇದೇ ಆಗಿರುತ್ತೆ, ಒಂದು ಟೀಮ್ ಆಗಿ ಕೆಲಸ ಮಾಡಿರ್ತೀವಿ. ಅದೇ ರೀತಿ ಭಾರ್ಗವಿನಲ್ಲೂ ಅಷ್ಟೇ. ನಮ್ಮ ಭಾರ್ಗವಿ ಪಾತ್ರ ಮಾಡ್ತಿರೋ ರಾಧಾ ಆಗಲಿ, ಅಥವಾ ಹೀರೋ ಪಾತ್ರ ಮಾಡ್ತಿರೋ ಮನೋಜ್ ಆಗಲಿ, ಹೀರೋ ಅಣ್ಣ ಪಾತ್ರ ಮಾಡ್ತಿರೋರಾಗಲಿ, ಯಾರೇ ಆಗಿರ್ಬೋದು, ಅಥವಾ ಮಕ್ಳುಗಳು ಬರ್ತಾರೆ ತುಂಬ ಜನ, ಅವ್ರುಗಳು ಯಾರೇ ಆದರೂ ಒಂದು ಕನಸು ಇಟ್ಕೊಂಡು ಒಂದು ಆಸೆ ಇಟ್ಕೊಂಡು ಬಂದಿರ್ತಾರಲ್ವ, ಕ್ಯಾಮ್ರಾ ಮುಂದೆ ನಾನು ಸ್ಪೆಷಲಾಗಿ ಕಾಣಬೇಕು, ಚೆನ್ನಾಗಿರಬೇಕು, ಅದೆಲ್ಲ ತಪ್ಪಲ್ಲ. ಅದಕ್ಕೆ ಏನು ಪೂರಕವಾದ ಸಿದ್ಧತೆಗಳು ಬೇಕೋ ಅದನ್ನೆಲ್ಲ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು, ಈ ಥರದನ್ನೆಲ್ಲ ಮಾತಾಡ್ತಾ ಮಾತಾಡ್ತಾ ಹೋದಾಗ ಕೆಲವೊಮ್ಮೆ ನರ್ವಸ್ ಆಗಿಬಿಡ್ತಾರೆ. ಆ ನರ್ವಸ್ ಆಗಬಾರ್ದು. ಒಂದೇ ಒಂದು ಯೋಚನೆ ಇರುತ್ತೆ ಅವ್ರಿಗೆಲ್ಲ, ಅಂದ್ರೆ ಸುತ್ತಲೂ ಸೀನಿಯರ್ಸ್ ಇದ್ದಾರೆ, ನಾನು ತಪ್ಪಿಬಿಟ್ರೆ. ಆ್ಯಕ್ಚುಲಿ ಅವ್ರು ತಪ್ತಿರಲ್ಲ, ಆ ಭಯನೇ ಅವ್ರನ್ನ ತಪ್ಪಿಸುತ್ತೆ. ಹಾಗಾಗಬಾರ್ದು ಅಂತ ಅವ್ರ ಹತ್ರ ಮಾತಾಡಿ ಅವ್ರಿಗೆ ಸಮಾಧಾನ ಹೇಳದ್ಮೇಲೆ they will be the best actually. ಹಾಗಾಗತ್ತೆ.
And ನಿಮ್ಮ ಥರ ಒಬ್ರು ಆರ್ಟಿಸ್ಟ್ ಸೆಟ್ಟಲ್ಲಿ ಇದ್ದಾರೆ ಅಂದರೆ I guess every day shoot ಮಾಡೋಕ್ಕೆ ಬೇಜಾರೇ ಆಗೋದಿಲ್ಲ ಅನ್ಸುತ್ತೆ.
<laughs> Thank you, thank you so much.
And also you have a very beautiful cinema journey.
Yes.
ನಾನು ಆಗಲೇ ಹೇಳ್ದಂಗೆ 100 ಸಂಖ್ಯೆ ದಾಟಿದೆ ನಿಮ್ಮ ಸಿನಿಮಾದಲ್ಲಿ, ಅದಿನ್ನೂ ಹೆಚ್ಚಾಗಲಿ. ಬೀಯಿಂಗ್ ಅನ್ ಆರ್ಟಿಸ್ಟ್, ನೀವು ಸೀರಿಯಲಲ್ಲೂ ಕೆಲಸ ಮಾಡಿದ್ದೀರಾ, ಸಿನಿಮಾದಲ್ಲೂ ಮಾಡಿದ್ದೀರಾ. ಹೇಗಿರುತ್ತೆ life on a cinema set?
Life on a cinema set is a celebration. <laughs> Celebration ನಿಜವಾಗ್ಲೂ. ನನಗೆ ಎರಡೂ ಶೂಟಿಂಗ್ ಅಲ್ಲಿ ಏನು ಭೇದ ಅಂತ ಅನ್ಸಲ್ಲ. ಇದಕ್ಕೆ ಹೆಚ್ಚು ಕೆಲಸ ಮಾಡ್ತೀವಿ, ಅದಕ್ಕೆ ಕಡಿಮೆ ಕೆಲಸ ಮಾಡ್ತೀವಿ, ಆ ಥರ ಏನೂ ಇಲ್ಲ. ತುಂಬ ಜನಕ್ಕೆ ಈ ತಪ್ಪು ತಿಳುವಳಿಕೆ ಇದೆ, ನಮ್ಮ ಸಿನಿಮಾ ಇಂಡಸ್ಟ್ರಿ ಜನಕ್ಕೆ ಇದೆ. ಸೀರಿಯಲಲ್ಲಿ ದುಡಿಸಿದಷ್ಟು ನಿಮ್ಮನ್ನ ಇಲ್ಲಿ ದುಡ್ಸಲ್ಲ ಅಂತ ಹೇಳ್ತಾರೆ. ಅದಲ್ಲ ಅಲ್ವಾ? ಅಲ್ಲ, ಅಮ್ಮನ ಪಾತ್ರ ಮಾಡ್ತೀನಿ ಅಂದರೆ ನಾನು ಅಲ್ಲಿ 100% ಕೊಟ್ಟರೆ ತಾನೇ ನಿಮ್ಮ ಸಿನಿಮಾ ಚೆನ್ನಾಗಾಗತ್ತೆ.
ಹ್ಮ್ ಹ್ಮ್ ಹೌದು.
ನಾನು ಸೀರಿಯಲಲ್ಲಿ ಮಾತ್ರ ಆ್ಯಕ್ಟ್ ಮಾಡ್ತೀನಿ ಅಂತ ಅಲ್ಲಿ ಸುಮ್ಮನೆ ಕೂತಿರೋಕ್ಕಾಗತ್ತಾ? ಇಲ್ಲ ತಾನೇ. ಆ ಪಾತ್ರಕ್ಕೆ ಏನು ಬೇಕೋ ಎಷ್ಟು ಬೇಕೋ ಅಷ್ಟು ಮಾಡಲೇಬೇಕಾಗುತ್ತೆ. ಅಲ್ಲಿ ಯಾಕೆ ದುಡ್ಸಲ್ಲ ಅನ್ನೋ ಮಾತು ಬರುತ್ತೆ ಅಂತ ಹೇಳಿದ್ರೆ ಅಲ್ಲಿ ಶೂಟ್ ಮಾಡೋ ರೀತಿ ಬೇರೆ. ಅದು ಯಾವತ್ತೂ ಆನ್ ಇಯರ್ ಆಗಿರೋದಿಲ್ಲ. ಇವತ್ತು ಶೂಟ್ ಮಾಡಿದ ಸಿನಿಮಾ ಇನ್ನು 3 ವರ್ಷ ಆದಮೇಲೆ ರಿಲೀಸ್ ಆಗ್ಬೋದು, ಇಲ್ಲ ಇನ್ನು 6 ತಿಂಗಳಿಗೆ ರಿಲೀಸ್ ಆಗ್ಬೋದು. ನೀವು ಹೇಗೆ ಪ್ಲ್ಯಾನಿಂಗ್ ಮಾಡ್ಕೊಂಡಿರ್ತೀರೋ ಅದರಂತೆ ನೀವು ಶೂಟ್ ಮಾಡ್ಕೋತಾ ಹೋಗ್ತೀರಾ. ಆರ್ಟಿಸ್ಟ್ಗಳಿಗಲ್ಲಿ ಏನು ಕಡಿಮೆ ಕೆಲಸ ಆಗೋದಿಲ್ಲ. ನೀವು ಕೆಲಸ ಇದ್ರೇ ನಮ್ಮನ್ನು ಕರೆಸೋದು, ನಮ್ಮನ್ನು ಕರ್ಸಿದ್ಮೇಲೆ ಕಂಪ್ಲೀಟಾಗಿ ದುಡ್ಸ್ಕೋತೀರ, ಅದು ಇದ್ದಿದ್ದೆ, ಏನು ಮಾಡೋಕ್ಕಾಗಲ್ಲ. ಸೊ ಬಟ್ ಯಾಕೆ ಸೆಲೆಬ್ರೇಷನ್ ಆಗತ್ತೆ ಅಂತ ಹೇಳಿದ್ರೆ, ಒಂದು ಸೀನನ್ನು ಎಕ್ಸ್ಪ್ಲೇನ್ ಮಾಡಿ ಅದಕ್ಕೆ ಟೈಮ್ ಕೊಡೋ ರೀತಿ, ಮತ್ತು ಆ ಸೀನನ್ನು ನಾವು ಪರ್ಫಾರ್ಮ್ ಮಾಡಿ ನಮಗೆ ಸಿಗೋ ಖುಷಿ ಇದೆಯಲ್ಲ, that is celebration.
Celebration. Oh, beautiful.
Thank you.
And ಇವಾಗ ಅವಾಗಲೇ ನೀವು ಹೇಳಿದ್ರಿ ಸ್ವಪ್ನ ಕೃಷ್ಣ ಮ್ಯಾಮ್ ಬ್ಯಾನರ್ ಅಲ್ಲಿ ನಿಮ್ದು ಫಸ್ಟ್ ಪ್ರಾಜೆಕ್ಟ್ ಅಂತ.
First project.
ಆ್ಯಂಡ್ ಸ್ವಪ್ನ ಮ್ಯಾಮ್ ಕೂಡ ಅವರ ಒಂದು ಪ್ರತಿಯೊಂದು ಪ್ರಾಜೆಕ್ಟ್ಸಲ್ಲೂ ಒಂದೊಂದು ಸ್ಪೆಷಾಲಿಟಿ ಇಟ್ಟು ಅದಕ್ಕೆ ಅವರು ಫೇಮಸ್ ಅಂತ ಹೇಳ್ಬೋದು ಕಿರುತೆರೆಯಲ್ಲಿ. ಅವರ ಬ್ಯಾನರಲ್ಲಿ ಫಸ್ಟ್ ಪ್ರಾಜೆಕ್ಟ್ ಮಾಡ್ತಾ ಇದ್ದೀರಾ. ಕಥೆ ಹಾಗೆ ಅಲ್ಲಿನ ವಾತಾವರಣ ಹೇಗೆ ಅನ್ನಿಸ್ತಾ ಇದೆ?
ಖುಷಿ ಆಗತ್ತೆ, ತುಂಬಾ ಖುಷಿ ಆಗತ್ತೆ.
ಹ್ಮ್ ಹ್ಮ್
ಸಪ್ನಾ ಅವ್ರ ಪ್ರೊಡಕ್ಷನಲ್ಲಿ ಕೆಲಸ ಮಾಡ್ತಿರೋದು ಫಸ್ಟು.
ಹ್ಮ್
ಬಟ್ ಪ್ರತಿಯೊಂದು ಪ್ರೊಡಕ್ಷನ್ ಮಾಡಿದಾಗಲೂ ನನಗೆ ಕರೆ ಬಂದಿದೆ.
ಹ್ಮ್
ಆಗ ನಾನು ಯಾವುದೋ ಕಾರಣಕ್ಕೆ ಬ್ಯುಸಿ ಇದ್ದ ಕಾರಣಕ್ಕೋ, ಡೇಟ್ಸ್ ಹೊಂದ್ಸೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋ, ಅಥವಾ ಅದೇ ಚಾನೆಲಲ್ಲಿ ಇನ್ನೊಂದು ಸೀರಿಯಲ್ ನಾವು ಮಾಡೋಕ್ಕಾಗಲ್ಲ ಒಂದೇ ಚಾನಲ್.
ಹ್ಮ್
ಸೊ ಹೀಗಾಗಿ ನಾನು ಕೆಲಸ ಮಾಡಿಲ್ಲ, ಬಟ್ ನನಗೆ ವ್ಯಕ್ತಿಯಾಗಿ ಗೊತ್ತು.
ಹ್ಮ್ ಹ್ಮ್
ಹೀಗಾಗಿ ನನಗಿದು ಹೊಸದು ಅಂತ ಅನ್ನಿಸ್ಲಿಲ್ಲ. ಅವರಲ್ಲೂ ಸಿಕ್ಕಾಪಟ್ಟೆ ಪರಿಶ್ರಮ ಇದೆ.
ಹ್ಮ್
ಯಾವ ಆರ್ಟಿಸ್ಟ್ನೂ ಅವರು ಇದುವರೆಗೂ ನಾನು ಕಂಡ ಹಾಗೆ ಟೇಕನ್ ಫಾರ್ ಗ್ರಾಂಟೆಡ್ ಅಂತ ಯಾವ ಆರ್ಟಿಸ್ಟ್ನೇ ಅಲ್ಲ, ಯಾವ ವ್ಯಕ್ತಿನೂ ತೊಗೊಂಡಿಲ್ಲ ಇದುವರೆಗೂ. ಸಪ್ನಾ ಮ್ಯಾಮ ಅಥವಾ ಕೃಷ್ಣ ಸರ್ ಯಾರೇ ಆಗಿದ್ರು ಪ್ರತಿಯೊಬ್ಬರಿಗೂ ಅವ್ರ ಕೆಲಸ ಏನು ಅಂತ ಅರ್ಥ ಮಾಡಿಸೇ ಪಕ್ಕಕ್ಕೆ ತಿರುಗ್ತಾರೆ, ಇನ್ನೊಂದಕ್ಕೆ ತಿರುಗ್ತಾರೆ.
ಹ್ಮ್
ಹೀಗಾಗಿ ಎಲ್ಲರೂ ತುಂಬ ಕಂಫರ್ಟಬಲಾಗಿ ಕೆಲಸ ಮಾಡ್ತೀವಿ ಅಲ್ಲಿ.
ಹ್ಮ್
ಪ್ರತಿಯೊಂದು ಒಂದು ಟಚಪ್ ಹುಡುಗನಿಂದ ಹಿಡಿದು ಟೀ ತಂದ್ಕೊಡ್ತಾನೆ ನಮಗೆ ಪಾಪ, ಎಷ್ಟು ಪ್ರೀತಿಯಿಂದ ತಂದ್ಕೊಡ್ತಾನೆ ಗೊತ್ತಾ?
ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ಹಾಗೆ ಹಾಗೆ ನೋಡ್ಕೊಂಡಿರ್ತಾರೆ ಅವರು.
Yeah.
ನಾನು ಶುಗರ್ಲೆಸ್ ಟೀ ಬೇಕು ಅಂತ ಹೇಳಿರ್ತೀನಿ.
ಹ್ಮ್
ಶುಗರ್ಲೆಸ್ ಟೀ ಬೇಕಾದರೆ ನನಗೆ ಶುಗರ್ಲೆಸ್ ಟೀ ಬೇಕು ಅಂತ ಅವ್ನಿಗೆ ನೆನಪಿರ್ಬೇಕಲ್ಲ. ಸೆಟ್ಟಲ್ಲಿ 50 ಜನ ಇದ್ದೀವಿ ನಾವು ಮಿನಿಮಮ್ ಕೆಲಸ ಮಾಡೋರು. ಅವರೆಲ್ಲರನ್ನೂ ಬಿಟ್ಟು ನಾವು ಯಾರ್ಯಾರು ಏನೇನು ಹೇಳಿದೀವೋ, ಒಬ್ಬರು ಶುಗರ್ಲೆಸ್ ಕಾಫಿ, ಒಬ್ಬರು ವಿತ್ ಜಾಸ್ತಿ ಶುಗರ್ ಹಾಲು, ಈ ಥರದ್ದೆಲ್ಲ ಇರುತ್ತೆ.
ಹ್ಮ್
ಆ ಹುಡುಗ ಪಾಪ ಅವ್ನಿಗೆ ಅದೇ ಕೆಲಸನೇ, ಇಲ್ಲ ಅಂತಲ್ಲ, ಆದರೆ ನೆನ್ಪಿಟ್ಕೊಳ್ಳೋ ಅಗತ್ಯ ಇಲ್ವಲ್ಲ.
ಹ್ಮ್
ನಂಗೆ ಮರ್ತೋಯ್ತು ಅಂದ್ಬಿಡ್ಬೋದಲ್ಲ, ಹಾಗೆ ಮಾಡಲ್ಲ.
ಹ್ಮ್
ಅಷ್ಟು ಪ್ರೀತಿಯಿಂದ ಕರೆಕ್ಟಾಗಿ ಟೈಮ್ ಟು ಟೈಮ್ ನಾವು ತಿಂಡಿ ಮುಗಿಸೋತ್ತು ಕರೆಕ್ಟಾಗಿ ಶುಗರ್ಲೆಸ್ ಕಾಫಿ ಟೇಬಲ್ ಮೇಲೆ ಇರುತ್ತೆ. ಆ್ಯಂಡ್ ಎಲ್ಲರಿಗೂ ಟೀ ಬ್ರೇಕ್ ಅಂತ ಹೇಳಿದಾಗ ನಾನು ಶುಗರ್ ಟೀ ಕುಡಿಯಲ್ಲ ಅಂತ ಗೊತ್ತು, ಹೊರಗಡೆ ಬರ್ತಿದ್ದ ಹಾಗೆ ಅವ್ನು ಲೋಟ ತೊಗೊಂಡು ಬಂದು ಹಾಕಿ ಕೊಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಏನಂದರೆ ಸಣ್ಣ ವಿಷಯ ಅಂತ ಅನ್ನಿಸ್ಬಿಡ್ಬೋದು, ಆದರೆ ಸಣ್ಣ ವಿಷಯ ಅಲ್ಲ, ತುಂಬ ದೊಡ್ಡ ವಿಷಯ. ನಮಗೆ ಅಂತ ಒಬ್ಬರು ಕೇರ್ ತಗೋತಿದ್ದಾರೆ ಅನ್ನೋದು ಬರುತ್ತಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ಆ ಖುಷಿ ನನಗೆ ಸೆಟ್ಟಲ್ಲಿ ಸಿಕ್ಕಿದೆ, ನಂಗೆ ಖುಷಿ ಇದೆ ತುಂಬಾ.
ಹ್ಮ್. Yes. ನೀವು ನಿಮ್ಮ ಧಾರಾವಾಹಿ ಜರ್ನಿ ಸ್ಟಾರ್ಟ್ ಮಾಡಿದಾಗ ನಿಮಗೆ ಒಂದು ಇನ್ಪುಟ್ಸ್ ಎಲ್ಲ ಸಿಗ್ತಿತ್ತು.
ಶುರು
ಇವಾಗ ನೀವು ನಿಮ್ಮ ಸಿನಿಮಾ ಸೆಟ್ಟಲ್ಲಿ ಅಥವಾ ಧಾರಾವಾಹಿ ಸೆಟ್ಟಲ್ಲಿ ನೀವು ಯಾವ ರೀತಿ ಇನ್ಪುಟ್ಸ್ ಕೊಡ್ತೀರಾ, ಅಥವಾ ನಿಮ್ಮಿಂದ ಯಾವ ರೀತಿ ಇನ್ಪುಟ್ಸ್ನ ಕೇಳ್ತಾರೆ ಕಲಾವಿದರು?
ಮೇಯ್ನ್ಲಿ ಏನಾಗತ್ತೆ, ಹೀರೋಯಿನ್ಸ್ ಜೊತೆ ಸಿನಿಮಾದಲ್ಲಿ ಸ್ವಲ್ಪ ಹೆಚ್ಚು ಕ್ಲೋಸ್ ಆಗಿರ್ತೀವಿ, ಅಂದರೆ ಅದು ಸಂದರ್ಭನೇ ಹಾಗಿರುತ್ತೆ, ಹಾಗಿರ್ತೀನಿ.
ಹ್ಮ್ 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 ಹ್ಮ್
ಅಥವಾ ಹೀರೋಗಳ ಜೊತೆ ನಮ್ಮ Rishi, anybody, any you name it, any hero ಚೆನ್ನಾಗಿರ್ತೀವಿ.
ಹ್ಮ್ ಹ್ಮ್
ಏನು ಇನ್ಪುಟ್ಸ್ ಬೇಕಾಗತ್ತೆ ಅವ್ರಿಗೆ ಅಂದರೆ, ಇವಾಗ ಶಾರ್ಟ್ ಆಗತ್ತೆ, ನಾನು ಇರಲ್ಲ, ನಾನು ಸಪೋಸ್ ಇಲ್ಲಿದ್ದರೆ ಸರಿಯಾಗಿ ಮಾಡೋದ್ನ, ಸರಿಗೆ ಬಂತ, ಒನ್ ಮೋರ್ ಕೇಳಲ್ಲ, ಇದು ಓಕೆ ಆಯಿತಾ, ಈ ಥರದ್ದು ಆ್ಯಕ್ಟಿಂಗ್ ಬಗ್ಗೆ ಕೇಳ್ತಾರೆ.
ಹ್ಮ್ ಹ್ಮ್
ನನಗೇನಾದ್ರು ಡೌಟ್ ಇದ್ದರೆ ನಾನು ಡೌಟ್ನ ಹೇಳ್ಬಿಡ್ತೀನಿ, ಇಲ್ಲ ಇದು ಯಾಕೋ ಸರಿ ಹೋಗಿಲ್ಲ ಅಥವಾ ಹೀಗಾಗಿಲ್ಲ ಹಾಗಾಗಿಲ್ಲ.
ಹ್ಮ್
ಅದು ಆ ಥರ ಒನ್ ಮೋರ್ ಆಗಿರೋ ತುಂಬ ಕಡಿಮೆ, ಆ್ಯಕ್ಚುಲಿ ಆಗೇನೇ ಇಲ್ಲ. ಯಾಕೆಂದರೆ ನಮಗಿಂತ ಜಾಸ್ತಿ ಡೈರೆಕ್ಷನ್ ಟೀಮ್ ಅವರು, ಡೈರೆಕ್ಟರು ಅದನ್ನು ಮಾನಿಟರ್ ಮಾಡಿಸಿ ಅದನ್ನು ಪರ್ಫೆಕ್ಟ್ ಮಾಡಿರ್ತಾರೆ, ಅದು ಓಕೆ ಆಗಿರುತ್ತೆ. ಹೀರೋಯಿನ್ಸ್ಗೆ ಏನಾಗ್ತಿರತ್ತೆ ಅಂದರೆ, ನಾನು ಈ ಔಟ್ಫಿಟ್ಟಲ್ಲಿ ಹೇಗೆ ಕಾಣ್ತಿದ್ದೀನಿ, ಈ ಮೇಕಪ್ ಓಕೆನಾ, ಬ್ಲಷ್ ಆನ್ ಜಾಸ್ತಿ ಆಯಿತಾ, ಅದು ಅಂಥದ್ದು ಎಲ್ಲ ಮೇಕಪ್ಪಿಗೆ ಸಂಬಂಧಪಟ್ಟದಂಥದ್ದಿರುತ್ತೆ, ಅದು ಓಕೆ ಓಕೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮೇನ್ಲಿ ಎಲ್ಲರೂ ಜಾಸ್ತಿ ನನ್ನ ಅಪ್ರೋಚ್ ಮಾಡಿರೋದು ಲೈನ್ಸ್ ಹೇಗೆ ತೊಗೋತೀರಾ, ಮಾತುಗಳನ್ನ ಕೊಟ್ಟಿದ ತಕ್ಷಣ ನೀವು ಹೇಗೆ ತೊಗೋತೀರಾ ಅಥವಾ ಹೇಗೆ ನೀವು ಎನ್ಯಾಕ್ಟ್ ಮಾಡ್ತೀರಾ ಅದನ್ನು ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಹೇಳ್ಕೊಡ್ಬೇಕಾಗತ್ತೆ. ಅಂದರೆ ನೀನು ಎಲ್ಲೆಲ್ಲಿ ಪಾಸ್ಗಳನ್ನ ಕೊಡಬೇಕು, ವಿಷಯನ ಹೇಗೆ ನೀನು ಪಾಯಿಂಟ್ಸ್ ಥರ ತಗೋಬೇಕು, ಆಗ ನೀನು ಅದನ್ನು ನಿನ್ನ ಮಾತನ್ನು ಹೇಗೆ ಮಾಡ್ಕೋಬೇಕು, ಆ್ಯಂಡ್ ನೀನು ಹೇಗೆ ಫೀಲ್ ಮಾಡಬೇಕು, ನೀನು ಆ ಪಾತ್ರ ಆಗದೆ ಹೋದರೆ ನಿನಗೆ ಬರಲ್ಲ ಔಟ್ಪುಟ್ಟು. ಸೊ ಅದನ್ನು ನೀನು ಹೇಗೆ ಕಲ್ಟಿವೇಟ್ ಮಾಡ್ಕೋಬೇಕು, ಎಷ್ಟು ಇನ್ವಾಲ್ವ್ ಆಗಬೇಕು, ಈ ಥರದ್ದನ್ನು ಕೇಳ್ತಾರೆ, ಅದನ್ನು ಹೇಳಿರ್ತೀನಿ.
ಹ್ಮ್. Yes ma'am. BhargaviLLB ಧಾರಾವಾಹಿ ನಡೀತಾ ಇದೆ. ಇದ್ರ ಜೊತೆಗೆ ನಿಮ್ಮ ಬೇರೆ ಸಿನಿಮಾ ಪ್ರಾಜೆಕ್ಟ್ಸ್ ಯಾವ್ದಾದ್ರು ರೆಡಿ ಇರೋದಿದ್ದು, ಯಾವುದು ನಾವು ಕಾಯ್ತಿರ್ಬಹುದು ನಿಮ್ಮನ್ನ ಬೆಳಿತೆರೆಯಲ್ಲಿ ನೋಡೋದಿಕ್ಕೆ?
ಈಗ ನೆಕ್ಸ್ಟು ಅಂದೊಂದಿತ್ತು ಕಾಲ ಅಂತ ವಿನಯ್ ರಾಜ್ಕುಮಾರ್ದು ಸಿನಿಮಾ ರಿಲೀಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿದೆ ಆ ಸಿನಿಮಾ. ಆ ಸಿನಿಮಾ ಅಂತೂ ನಾನು ಒಂಥರ ಹೀಗೆ ಒಂಥರ ಆನ್ my toes ಥರ ವೆಯ್ಟ್ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್
ಚೆನ್ನಾಗಿದೆ, ಜನರನ್ನ ನಿರಾಶೆ ಮಾಡೋದಿಲ್ಲ, ಎಲ್ಲವೂ ಚೆನ್ನಾಗಿದೆ.
ಹ್ಮ್ ಹ್ಮ್
ಶೂಟ್ ಮಾಡಿರೋ ಲೊಕೇಶನ್, ಕತೆ ಆ್ಯಂಡ್ ಔಟ್ಪುಟ್ ಎಲ್ಲ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಅದು ರೆಡಿ ಇದೆ, ಅದು ಬರಬೇಕು. ಅದು ಬಿಟ್ಟು ನೆಕ್ಸ್ಟು ಅಂದರೆ ಪ್ರಿಯಾಂಕಾ ಉಪೇಂದ್ರ ಮೇಡಮ್ದು ಡಿಟೆಕ್ಟಿವ್ ತೀಕ್ಷ್ಣ ಅಂತ ಒಂದು ಸಿನಿಮಾ ಮಾಡಿದ್ದೀವಿ. ಅದರಲ್ಲೂ ನಂದು ತುಂಬ ಒಳ್ಳೆ ಪಾತ್ರ, ಕಡಿಮೆ ಇದೆ ಬಟ್ ಒಳ್ಳೆ ಪಾತ್ರ ಅದು.
ಹ್ಮ್
ಅದು ನನಗೆ ವೆಯ್ಟ್ ಮಾಡ್ತಾಯಿದ್ದೀನಿ ಯಾವಾಗ ಬರುತ್ತೆ ಇದರಲ್ಲಿ ಅಂತ.
ಹ್ಮ್ ಹ್ಮ್
DJs ಅಂತೂ ಇವಾಗಿನ್ನೂ ಶೂಟಿಂಗು ಇನ್ನೊಂದು 2 ದಿನ ಇದೆ, ಅದು ಮುಗಿಸ್ಬೇಕು. I am god ಅಂತ ಒಂದು ಸಿನಿಮಾ ಮಾಡಿದ್ದೀವಿ. ಅದು ಎಷ್ಟು ವಿಭಿನ್ನವಾಗಿದೆ ಅಂದರೆ ಕನ್ನಡದಲ್ಲಿ ಬಂದಿದೆ ಆ ಥರದ್ದು ಇಲ್ಲ ಅಂತಲ್ಲ, ಆದರೆ ಸ್ವಲ್ಪ ರೇರ್ ಸಬ್ಜೆಕ್ಟ್ಸಲ್ಲಿ ಅದು ಒಂದು ಚೆನ್ನಾಗಿದೆ ಆ ಪಾತ್ರನೂ.
ಹ್ಮ್. ಯಾ.
ಲೈಕ್ ಏನೋ ಅದರಲ್ಲಿ ಒಂದು ರಾಜಸ್ಥಾನಿ ಹುಡುಗಿ, ಬಾಂಬೆಲಿ ಸೆಟ್ಲಾಗಿರೋ ಹುಡುಗಿ ಹೀರೋಯಿನ್ನಾಗಿ ಆ್ಯಕ್ಟ್ ಮಾಡಿದ್ದಾಳೆ. ಅವಳಿಗೆ ಅದೇ ಏನೋ ಅದೇ ಥರ ಯಾವಾಗಲೂ ಕ್ವೆಶ್ಚನ್ಸ್ ಇರ್ತಾಯಿತ್ತು.
ಹ್ಮ್
ನಾನು ಹೀಗೆ ಮಾಡಿದ್ರೆ ಎಕ್ಸ್ಪ್ರೆಷನ್ ಓಕೆನಾ, ನೀವು ನಕ್ಕರೆ ಈ ಥರ ಕಾಣ್ತಾ ಇದ್ದೀರಾ, ನಾನು ನಕ್ಕರೆ ಹೀಗೆ ಕಾಣ್ತೀನಿ, ಈ ಥರದ್ದು ಪಾಪ ತುಂಬ ಕ್ಯೂರಿಯಾಸಿಟಿ ಆ್ಯಂಡ್ ಕ್ವೆಶ್ಚನ್ಸ್ ಇತ್ತು ಅವಳಿಗೆ, which actually ಸಮಾಧಾನ ಆಯಿತು ಅಂತ ಅನ್ಕೋತೀನಿ.
ಹ್ಮ್ <laughs> ಡೆಫಿನೆಟ್ಲಿ ಆಗಿರುತ್ತೆ. <laughs> ಈಗ ಈ BhargaviLLB ಧಾರಾವಾಹಿ ಮೂಲಕ ನಾವು ಆಸ್ ಆಡಿಯನ್ಸ್ ಯಾವ ರೀತಿ ಕಥೆನ ಎಕ್ಸ್ಪೆಕ್ಟ್ ಮಾಡ್ಬೋದು, ಏನ್ ಟ್ವಿಸ್ಟ್ ಅಂಡ್ ಟರ್ನ್ಸ್ನ ನಾವು ವೇಟ್ ಮಾಡ್ಬೋದು, ಯಾವ ರೀತಿ ಎಂಟರ್ಟೈನ್ಮೆಂಟ್ ಇದೆ ನಮ್ಗಿದ್ರಲ್ಲಿ?
ಇದು BhargaviLLB ಹೇಗೆ ಅಂದರೆ ಒಂದು ಎಕ್ಸಾಕ್ಟ್ಲಿ ವಿಮೆನ್ ಎಂಪವರ್ಮೆಂಟ್ ಆ ಥರದ್ದಲ್ಲ, ಆದರೆ ಹೆಣ್ಮಗಳು ಅಬಲೆ ಅಲ್ಲ, ಅವಳು ಸಬಲೆ ಅಲ್ವಾ?
ಹ್ಮ್. ಹ್ಮ್. ಹ್ಮ್.
ಅದನ್ನು ಎಲ್ಲರೂ ಒಪ್ಕೋತೀವಿ. ನಮ್ಮ ಜೀವನದಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ, ನೋಡ್ತಾನೂ ಹೋಗ್ತಾ ಇದ್ದೀವಿ.
ಹ್ಮ್.
ಪ್ರತಿಯೊಂದು ನಾನು ಯಾವಾಗಲೂ ಹೇಳೋದು ಅಂದರೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು
<laughs>
ಅಂದರೆ ಹೆಣ್ಣು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋ ಥರ, ಆ ಥರ ಚಾಲೆಂಜ್ಗಳನ್ನು ಭಾರ್ಗವಿ ಸ್ವೀಕರಿಸ್ತಾ ಹೋಗ್ತಾಳೆ.
ಹ್ಮ್. ಹ್ಮ್.
ಅವಳಿಗಿರೋ ಬುದ್ಧಿಶಕ್ತಿಯಿಂದ, ಧೈರ್ಯದಿಂದ ಅದನ್ನು ನಿಭಾಯಿಸ್ಕೋತಾ ಹೋಗ್ತಾಳೆ. ಸೊ ಇದು ಏನಾಗುತ್ತೆ ಅಂದರೆ, ಮನೇಲಿ ಧಾರಾವಾಹಿ ನೋಡ್ತಾ ಇದ್ದಾಗ ಮನೇಲಿ 4 ಜನ ಇದ್ದರೆ ಅಟ್ಲೀಸ್ಟ್ ಇಬ್ರಿಗದು ಪುಷ್ ಕೊಡುತ್ತೆ, ಆಗತ್ತಲ್ವಾ, ಯಾಕೆ ಮಾಡಿ.
ಹ್ಮ್.
ಇವಾಗ ತುಂಬ ಜನ ಮನೆ, ಅಯ್ಯೋ ನಾನು ಮನೇಲೇ ಇದ್ದೀನಪ್ಪ, ನಾನು ಏನೂ ಮಾಡ್ತಿಲ್ಲ, ನಂಗೆ ಮನೆ ಕೆಲಸನೇ ಮುಗಿಯಲ್ಲ, ನಾನು ಕೆಲಸಕ್ಕೇ ಹೋಗಿಲ್ಲ, ಈ ಥರ ತುಂಬ ಕ್ರಿಬ್ ಮಾಡ್ತಾರೆ.
ಹ್ಮ್.
ಎಸ್ಪೆಷಲಿ ಈ ಕೆಲಸ ಮಾಡ್ತಿರೋ ಹೆಣ್ಮಕ್ಳು ಅವ್ರ ಎದುರುಗಡೆ ಹೋಗ್ಬಿಟ್ರಂತೂ, ನಾವೇನು ಮಾಡೇ ಇಲ್ಲ ಲೈಫಲ್ಲಿ, ನೀವು ಎಷ್ಟು ಸಾಧಿಸ್ಬಿಟ್ಟಿದ್ದೀರಾ, ನಿಮ್ಮನ್ನು ಯಾರು ತಡೆದಿದ್ರು ಸಾಧಿಸೋಕ್ಕೆ, ನೀವು ಅದನ್ನು ಬೇರೆ ರೀತಿಯಲ್ಲಿ ಸಹ ಎಲ್ಲರೂ ಹೋಗಿ ಕ್ಯಾಮ್ರಾ ಮುಂದೆ ಆ್ಯಕ್ಟ್ ಮಾಡೋಕ್ಕಾಗಲ್ಲ ಅಲ್ವಾ?
ಹ್ಮ್. ಹ್ಮ್. ಹ್ಮ್.
ಸೊ ನಿಮ್ಮ ಫೀಲ್ಡ್ ಏನಿದೆ ನೀವು ಅದನ್ನು ನೋಡಿ, ನೀವು ಅದನ್ನು ಮಾಡಿ, ನಿಮ್ಮನ್ನು ಯಾರೂ ತಡೆಯಲ್ಲ ಅಲ್ವಾ? ಫ್ಯಾಮಿಲಿನ ಬಿಟ್ಕೊಡ್ಬಾರ್ದು. ಫ್ಯಾಮಿಲಿಗೆ ನಿಮ್ಮ ಜವಾಬ್ದಾರಿ ಏನಿದೆ ಅದನ್ನು 100% ನಿಭಾಯಿಸಿ, 110% ನಿಭಾಯಿಸಿ. ಇನ್ನು 80% ನಿಮ್ಮ ಏಳಿಗೆಗೋಸ್ಕರ ಮಾಡಿ, ಯಾರೂ ನಿಮ್ಮನ್ನು ತಡೆಯಲ್ಲ ಅಲ್ವಾ? ಅದನ್ನು ಮಾಡೋದು ಬಿಟ್ಬಿಟ್ಟು ಸುಮ್ಮನೆ ಕುತ್ಕೊಂಡು ಕೊರಗ್ತಾ ಇರೋದು, ಎದುರುಗಡೆ ಬಂದವ್ರ ಹತ್ರ ದುಃಖ ಹೇಳ್ಕೊತಾ ಇದ್ದರೆ ಅದು ಜಾಸ್ತಿನೇ ಆಗುತ್ತೆ, ಕಡಿಮೆ ಆಗಲ್ಲ.
ಹ್ಮ್.
ಅಂಥ ಒಂದು ಹೆಣ್ಮಕ್ಳಿಗಾಗಲಿ ತಾಯಂದ್ರಿಗಾಗಲಿ ಯಾರಿಗೇ ಆದರೂ ಇದು ಪುಷ್ ಕೊಡುತ್ತೆ.
ಹೌದು.
ಎಸ್, ನನ್ನ ಕೈಲಾಗುತ್ತೆ, ನಾನು ಮಾಡ್ಬೋದು, ಅವಳಿಗಾಗತ್ತೆ ಅಂದರೆ ನನಗಾಗಲ್ವಾ, ಇದೆಲ್ಲ ಬರುತ್ತೆ.
ಹ್ಮ್.
ಈಗ ಒಬ್ರು ನೋಡ್ಕೊಂಡು ಒಬ್ರು ಹೆಂಗೆ YouTube ಚಾನಲ್ಸ್ ಓಪನ್ ಮಾಡ್ಕೋತಾ ಇದ್ದಾರೆ ಲೈನಾಗಲ್ವಾ, ರೀಲ್ಸ್ ರೀಲ್ಸ್ ರೀಲ್ಸ್, ಯಾರೇ ನೋಡೋ ರೀಲ್ಸ್, ಆ ಥರ ಇದು ಕೂಡ ಬೂಸ್ಟಪ್ ಆಗುತ್ತೆ, ಎನರ್ಜಿ ಬೂಸ್ಟಪ್ ಆಗುತ್ತೆ.
<laughs> ಹ್ಮ್. ಹ್ಮ್.
ಆ್ಯಂಡ್ ಸಮಾಜದಲ್ಲಿ ಯಾವ್ಯಾವ ರೀತಿ ಜನರು ಇರ್ಬೋದು, ಎಲ್ಲರನ್ನೂ ನಾವಂತೂ ಫೇಸ್ ಮಾಡಿರಲ್ಲ, ಬಟ್ ಇದರಲ್ಲಿ ನೀವು ಫೇಸ್ ಮಾಡ್ತೀರ, ಈ ಧಾರಾವಾಹಿನಲ್ಲಿ ನೀವು ಫೇಸ್ ಮಾಡ್ತೀರಾ.
ಹಾ, ಎಸ್.
ಮೆಸೇಜ್ ಇದೆ ಆ್ಯಂಡ್ ನೀತಿ ಇದೆ ಇದರಲ್ಲಿ.
ಹ್ಮ್.
ಯಾವತ್ತೂ ನ್ಯಾಯ ಬಿಟ್ಟು ಹೋಗಬಾರ್ದು ಅನ್ನೋ ಒಂದು ಅದ್ಭುತವಾದಂಥ ನೀತಿ ಇದೆ ಯಾವುದೇ ಸಂದರ್ಭ ಬಂದ್ರೂ.
ಹ್ಮ್.
ಸೊ ಹೀಗೆ ಭಾರ್ಗವಿ ಒಂದು ಪರಿಪೂರ್ಣ ಧಾರಾವಾಹಿ.
ಆ್ಯಂಡ್ ಒಳ್ಳೆ ಕಾಸ್ಟಿಂಗ್ ಇದೆ. ನಾವು ಕೂಡ ಕಥೆ ಹೇಗೆ ಅನ್ಫೋಲ್ಡ್ ಆಗ್ತಾ ಹೋಗುತ್ತೆ, ಎಲ್ಲರ ಅಭಿನಯ ಹೇಗಿರುತ್ತೆ ಅಂತ ನೋಡೋದಕ್ಕೆ ಕಾಯ್ತಾ ಇರ್ತೀವಿ. I guess ma'am, ನಿಮ್ಮ ಜೊತೆ ಇದೇ ಥರ ಮಾತಾಡ್ತಾ ಇದ್ರೆ I can talk for a very long time. ಅಷ್ಟು ಚೆನ್ನಾಗಿ ಇರುತ್ತೆ ವಿಷಯಗಳನ್ನ ತಿಳ್ಕೊಳ್ಳೋದಿಕ್ಕೆ. ಏನೇ ಆದರೂ ನೀವು ನಮ್ಮ ಡೇರಿಂಗ್, ಡ್ಯಾಶಿಂಗ್, ರಾಕಿಂಗ್ ರಾಮಾಚಾರಿ ಅವ್ರ ತಾಯಿ.
ಹೌದು,
So we can never forget.
Thank you so much. ನಾನು ಯಶ್ ಜೊತೆ 3 ಸಿನಿಮಾ ಮಾಡಿದ್ದೀನಿ, 3 ಸೂಪರ್ ಹಿಟ್ ಸಿನಿಮಾನೇ.
ಹೌದು. ಯಾ.
ಒಂದು ರಾಜ ಹುಲೀಲ ಅವರಮ್ಮ, ನೆಕ್ಸ್ಟು ರಾಮಾಚಾರಿಲ ಅವರಮ್ಮ, ಆಮೇಲೆ ಮಾಸ್ಟರ್ ಪೀಸಲ್ಲಿ ಹೀರೋಯಿನ್ ಅಮ್ಮ.
ಹ್ಮ್. ಹೌದು.
ಅದು ಸುಮ್ಮನೆ ಜಲಕ್ ಥರ ಬಂದು ಹೋಗ್ತೀನಿ.
ಹಾ. ಹೌದು.
That is because of him. ಯಶೇ ಹೇಳಿದ್ದು ಹೀರೋಯಿನ್ ತಾಯಿ ಮಾಡಿ ನೀವು ಅಂತ.
ಹ್ಮ್. ಹ್ಮ್. ಹ್ಮ್.
ಸೊ ಅದಾದಮೇಲೆ ನನಗೆ ಪಾತ್ರ ಮಾಡೋಕ್ಕೆ ಅವಕಾಶ ಸಿಕ್ಕಿಲ್ಲ.
ಹ್ಮ್. ಹ್ಮ್.
ಹೋಪ್ಫುಲಿ ಸಿಗತ್ತೆ, ಸಿಗತ್ತೆ, ನಾನು ಮತ್ತೆ work ಮಾಡ್ತೀನಿ.
Yes ma'am. And I guess Ramachari ಫಿಲಮಲ್ಲಂತೂ There's a shot also, ಒಂದು ಸಾಂಗಲ್ಲಿ ನೀವು ಅವ್ರ ಮೇಲೆ ಮಲಗಿರ್ತೀರಾ.
ನಿದ್ದೆ ಮಾಡ್ಬಿಡ್ತು.
It is very ಒಂಥರ ಹಾರ್ಟ್ ವಾರ್ಮಿಂಗ್ ಅಂತ ಹೇಳ್ತಾರಲ್ಲ, ಹಾಗಿದೆ. ಅದು ಮರೆಯೋದಕ್ಕಾಗೋದಿಲ್ಲ ಕೆಲವು ಶಾಟ್ಗಳು.
Thank you, thank you. Yes, you are right, you are right. ಎಲ್ಲ ಇವತ್ತಿಗೂ ಅದು ಬಂದು ಎಷ್ಟು ವರ್ಷಗಳಾಗಿದ್ರು ಇವತ್ತಿಗೂ ಎಲ್ಲರೂ ಯಶ್ ಅವರಮ್ಮ, ಯಶ್ ಅವರಮ್ಮ ಅಂದರೆ ನನಗೆ ತುಂಬ ಹೆಮ್ಮೆ ಅನ್ಸತ್ತೆ, ಖುಷಿ ಆಗತ್ತೆ.
Thank you so much, ma'am. ಹೌದು, <laughs> definitely. And it's not easy on ಸ್ಕ್ರೀನಲ್ಲಿ ಯಾವುದೇ ಒಂದು ಪಾತ್ರನ ನಿರ್ವಹಿಸಿ ಅದನ್ನ ನಮ್ಮ ಮನಸ್ಸೊಳಗೆ ತಟ್ಟೋ ಹಾಗೆ ನಮಗೆ ಪರ್ಫಾರ್ಮ್ ಮಾಡಿ ಕೊಡೋದು. Thank you so much for entertaining us all these years. ಹೀಗೆ ನೀವು ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡ್ತಾನೆ ಇರಿ, ನಾವು ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡೋಕೆ ಇಷ್ಟಪಡ್ತಾನೆ ಇರ್ತೀವಿ. All the best ma'am, Bhargavi LLB ಧಾರಾವಾಹಿಗೆ, ಹಾಗೆ ಮುಂದಿನ ನಿಮ್ಮ ಎಲ್ಲ ಪ್ರಾಜೆಕ್ಟ್ಸ್ಗಳಿಗೂ.
Yeah, thank you, thank you so much, thank you. ನಿಮ್ಮ ಟೈಮ್ನ ನಮಗೆ ಕೊಟ್ಟು ನಮ್ಮ ಇಂಟರ್ವ್ಯೂ ತಗೊಂಡು ನಮ್ಮ ಮನಸ್ಸಿನಲ್ಲಿದ್ದ ಮಾತುಗಳನ್ನ ಆಡಿಸಿದ್ದಕ್ಕೆ ತುಂಬ thanks. ಇದು ಹೆಚ್ಚು ಹೆಚ್ಚು ಜನಕ್ಕೆ ಮುಟ್ಲಿ, ಹೆಚ್ಚು ಜನ ಈ ಚಾನೆಲ್ನ ನೋಡಿ ನಮ್ಮ ಭಾರ್ಗವಿ LLBನೂ ತುಂಬ ಫೇಮಸ್ ಆಗಲಿ, ಸೊ ಆ್ಯಸ್ ನಿಮ್ಮ ಚಾನೆಲ್ಲು ಅಷ್ಟೇ.
So sweet.
And ಇದು ಮೇಯ್ನಾಗಿ ಏನು ಅಂದರೆ ಕನ್ನಡದ ಜನಕ್ಕೆ ಮುಟ್ಟಬೇಕು ಅಷ್ಟೇ. ಆಗಲೇ ಅವರು ಅದನ್ನು ತಮ್ಮದಾಗಿಸ್ಕೋತಾರೆ, ಅದನ್ನು ನೋಡ್ತಾ ಹೋಗ್ತಾರೆ. ಅದಾಗಲಿ ನಿಮ್ಮ ಚಾನೆಲ್ ಮೂಲಕ ಅಂತ ನಾನು ಕೇಳ್ಕೊತೀನಿ. Thank you, thank you so much.
Thank you.